ಸಂತೋಷ ಆಗ್ತಾ ಹಾಯ್ ನಮಸ್ಕಾರ ನನ್ನ ಹೆಸರು ಪ್ರಿಯಾಂಕ ಮೂರು ವರ್ಷ ಆದ್ಮೇಲೆ ಸಿಗ್ತಾ ಇದೀರ ಮೊನ್ನೆ ನಮ್ಮ ಆನಿವರ್ಸರಿ ಆಯ್ತು ನಾಪ್ಕ ಇದೀರ ನಾನೇ ಇಬ್ರು ಮಕ್ಕಳಿದ್ದಾರೆ ಕಾಲೇಜಲ್ಲಿ ಗೊತ್ತಿಲ್ಲ ಮೂರು ವರ್ಷದಿಂದ ಸಿಗ್ತಾನೆ ಇರ್ಲಿಲ್ಲ ಇವಾಗ ನಾನ್ ಹೈಜಾಕ್ ಮಾಡ್ತೀನಿ ನಂತರ ಶ್ರೀಕಾಂತ್ ಅವ್ರೆ ಯುವರ್ ಟೈಮ್ಸ್ ಆಫ್ ಇಟ್ಸ್ ಮೈ ಟೈಮ್ ಯು ಐ ವರ್ಲ್ಡ್ உப்பிவ்ன அரசி நாயகி அவர ஹிரயக்கியாங்க ஆ யூன யாரும் ஒன்று கரெக்டாக டி கோட் கரெக்டாக அர்த்தமா அதுக்கெல்லாம் பொய் மேடம் பொய்

ಆಸ್ ಫ್ಯಾನ್ ಹೇಳ್ತಾ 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 ಅಭಿಮಾನಿ ಇಲ್ಲ ಬಿಕಾಸ್ ದಿಸ್ ಇಸ್ ಒನ್ ಆಫ್ ಸ್ಟೋನ್ ಅಂತ ಖಂಡಿತ ಈ ಅಷ್ಟು ತಲೆ ಕೆಡಿಸ್ಕೊಂಡು ತುಂಬಾ ಇಷ್ಟಪಟ್ಟು ಎಷ್ಟು ಟೈಮ್ ತಗೊಂಡು ಕನ್ಸ್ಯೂಮ್ ಮಾಡ್ಕೊಂಡು ಅವರು ಆ ಸಿನಿಮಾನ ರೆಡಿ ಮಾಡಿದರೆ ಆ ಎಲ್ಲ ಚಾಲೆಂಜಸ್ ನಂತರ ಜನ ಈ ರೀತಿ ಒಂದು ರೆಸ್ಪಾನ್ಸ್ ನ ಕೊಡ್ತಿದ್ದಾಗ ನಿಮ್ ಮನ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ಮ್ಯಾಮ್ तुम्हे ಸಂತೋಷ ആയ്ತಿದೆ हाय नमस्कार ನನ್ನ ಹೆಸರು ಪ್ರಿಯಾ ತ ಮೂರು ವರ್ಷ ಅದ ಮಲೆ ಸಿಗ್ತಾ ಇದಿರಾ ತುಂಬಾ ಖುಷಿ ಆയ്ತಿದೆ ಸರ್ ಹಾಯ್ ಹೇಳಿ ಸರ್ અમને ಹಾಯ್ ಹೇಳ್ತಿದ್ದಾರೆ ನಮಗೆ ನಮಗೆ ನಮ್ಮ ಆನಿವರ್ಸರಿ ಆಯಿತು ನಾಪ್ ಕಾದಿರಾ ನಾನು ಜೊತೆಲಿ ಬಂದಿದ್ದೀನಿ ಮೂರು ವರ್ಷ ಇದಾರೆ ಕಾಲೇಜಲ್ಲಿ ಬಂತು ಟ್ರಾಮಾ ಮೇಮ್ ಅವರು ಗೊತ್ತಿಲ್ಲ ಮೂರು ವರ್ಷದಿಂದ ಸಿಕ್ತಾನೆ ಇರ್ಲಿಲ್ಲ ಇವಾಗ ನಾನು ಹೈಜಾಕ್ ಮಾಡ್ತೀನಿ 20 ನೇ ತಂತ್ರ ಶಿಕಂತವ್ ಯುವ ಟೈಮ್ಸ್ ಆ

ಈಗ ನತ್ತಿಂಗ್ ರೋಂಗ್ ಮ್ಯಾಮ್ ಆ್ಯನಿವರ್ಸರಿ ಅವ್ರು ನಿಮ್ಗೆ ವಿಶ್ ಮಾಡಿಲ್ಲ ನಮ್ಮ ಉಪ್ಪಿ ಸರ್ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತು ಸರ್ ಆನ್ ಸ್ಟೇಜ್ ಮೇಡಮ್ಗೆ ಒಂದು ಹಂಗೆ ವಿಶ್ ಮಾಡಿಬಿಡಿ ಲವರ್ ಕೊಟ್ಬಿಡಿ ಸಮತ್ ಸರ್ ಪರವಾಗಿಲ್ಲ ಬಿಡಿ ಥ್ಯಾಂಕ್ ಯು ಮೇಡಮ್ ನೀವು ಅಷ್ಟು ಈಜ್ರಾಗ ಹಿಂಗೆ ಹೇಳಿ ಹಿಂಗೆ ಆಗೋಗಿದ್ದು ನೋಡಿ ಸೊ ಗೆ ಬೇರೆಯವರು ಇದ್ದಾರೆ ಮಾತಾಡ್ತಾಯಿದ್ದು ನಾನು ಧನಂಜಯ್ ಅವ್ರಿಗೆ ಹೇಳ್ತೀನಿ ನೀವು ಹೊಸದಾಗಿ ಮದುವೆ ಆಗ್ತಾ ಇದ್ದೀರಾ ನೀವು ಡ್ಯಾನೆಸ್ ಮಾಡ್ತೀರಾ ಕೂಡ ಈ ತಪ್ಪು ನೀವು ಮಾಡಬೇಡಿ ಆಯ್ತಾ ನೀವ್ ಹೆಂಗ್ ಕಲ್ಸಿ ನಾನ್ ಸ್ವಲ್ಪ ಮಾತಾಡ್ಬೇಕು ವಿಜಯ್ ಅವ್ರು ನೀವು ಕೂಡ ಡೈರೆಕ್ಟ್ ಮಾಡ್ತೀರಾ ಯಾರ್ ನೀವೆಲ್ಲ ಒಂದೇ ಟೀಮ್ ಮೆಂಬರ್ಸ್ ನನ್ ಗೊತ್ತು ಅಂಡ್ ಶಿವನ ಯುವ ದ ಬೆಸ್ಟ್ ಶಿವಣ್ಣ ತುಂಬಾ ಖುಷಿ ಆಯ್ತು ಎಲ್ರು ಏನ್ ನೋಡಿ ಆಲ್ ದ ಬೆಸ್ಟ್ ಯುವ ಎಲ್ರು ಮಾತಾಡ್ಬೇಕು ಹೂ ಬಂತು ಮ್ಯಾಮ್ ಅಟ್ಲೀಸ್ಟ್ ಹೂ ಬಂತು ಮ್ಯಾಮ್ ಅಂಡ್ ಇದಾದ್ಮೇಲೆ ಸರ್